ಈ ಕುಟುಂಬ ಎಂಬುದು ನಮ್ಮ ಜೀವನದ ಅಡಿಗಲ್ಲು. ಭಾರತದ ಉದ್ದಗಲಕ್ಕೂ ಕುಟುಂಬ ವ್ಯವಸ್ಥೆಯ ಜೀವನ ಕ್ರಮ ಅನಾದಿ ಕಾಲದಿಂದಲೂ ನಡೆದು ಬಂದಿದೆ. ಈ ರೀತಿಯ ಒಂದು ಭದ್ರವಾದ ಅಡಿಪಾಯ ಹಾಕಿದವರು ಯಾರು ಎಂದು ತಿಳಿಯಲು ಹೋದರೆ ಮಾನವ ಬುದ್ಧಿಜೀವಿಗಳಲ್ಲ, ಏಕೆಂದರೆ ಈಗಿನ ನವ ಜನಾಂಗ ತಿಳಿದಂತೆ ಒಂದು ಹೆಣ್ಣು ಒಂದು ಗಂಡು ಕೂಡಿ ಬದುಕಿದರೆ ಕುಟುಂಬ ಎಂದಾಗುವುದಿಲ್ಲ. ಕುಟುಂಬಕ್ಕೆ ಇರುವ ಮಹತ್ವವೇ ಬೇರೆ. ಕುಟುಂಬ ಇಡೀ ಜಗತ್ತಿನ ಸರ್ವಜೀವಕೋಟಿಗೂ ಆಧಾರವಾಗಿರುವ ವ್ಯವಸ್ಥೆ. ಸ್ಥಾವರ ಜಂಗಮಾದಿ ಜೀವಿಗಳಿಗೂ, ದೇವತೆಗಳಿಗೂ, ಪಿತೃಗಳಿಗೂ, ಮನುಕುಲಕ್ಕೂ ಜೀವನಾಧಾರ ಕುಟುಂಬ ವ್ಯವಸ್ಥೆ. ಹೇಗೆಂದರೆ ಮನುಷ್ಯನಾಗಿ ಹುಟ್ಟಿದ ಪ್ರತಿ ಜೀವಿಯು ಅನೇಕ ಬಗೆಯ ಜವಾಬ್ದಾರಿಯನ್ನು ಹೊತ್ತು ಹುಟ್ಟುತ್ತಾನೆ. ಗರ್ಭವಾಸದಿಂದಲೇ ಇವನಿಗೆ ಸಂಸ್ಕಾರವೆಂಬ ಕಟ್ಟುಪಾಡುಗಳು ಪ್ರಾರಂಭವಾಗುತ್ತವೆ. ಬೇರೆ ಪ್ರಾಣಿಗಳಂತೆ ಇವನ ಜೀವನವಲ್ಲ, ಹುಟ್ಟಿಗೂ ಸಂಸ್ಕಾರ ವಿಧಿ ಉಂಟು, ಸಾವಿಗೂ ಸಂಸ್ಕಾರ ಕ್ರಿಯೆ ಉಂಟು. ಈ ಸಂಸ್ಕಾರ ವಿಧಿ ವಿಧಾನಗಳನ್ನು ಏಕೆ ಆಚರಿಸಬೇಕು? ಇದನ್ನು ಮಾಡಲು ಶಾಸನ ಮಾಡಿದವರು ಯಾರು? ಸಂಸ್ಕಾರ ವಿಧಿ ವಿಧಾನಗಳನ್ನು ಆಚರಿಸದೆ ಬದುಕಿದರೆ ಏನಾಗಬಹುದು? ಇತ್ಯಾದಿ ಪ್ರಶ್ನೆಗಳನ್ನು ನಮಗೆ ನಾವೇ ಹಾಕಿಕೊಂಡರೆ ಇದಕ್ಕೆ ಸರಿಯಾದ ಉತ್ತರ ನಮ್ಮ ಬುದ್ಧಿ ಮಟ್ಟಕ್ಕೆ ಸಿಗುವುದಿಲ್ಲ. ಈ ಜಗತ್ತಿನಲ್ಲಿ ಜೀವಿಸುವ ವಿಧಾನ ಮತ್ತು ಗುಟ್ಟು ತಿಳಿಯಬೇಕಾದರೆ ನಾವು ನಮ್ಮ ಪ್ರಾಚೀನ ಋಷಿಗಳ ಮಾರ್ಗದರ್ಶನವನ್ನೇ ಪಡೆಯಬೇಕು. ಹಾಗಿಲ್ಲದೆ ನಮ್ಮ ಸ್ವಂತ ಬುದ್ಧಿಶಕ್ತಿಯಿಂದ ಯೋಚಿಸಿ ನಮ್ಮ ಅನುಭವಕ್ಕೆ ತಕ್ಕಂತೆ ಜೀವಿಸ ಹೊರಟರೆ ಅಂಧಕಾರಮಯ ಜೀವನವನ್ನು ಕಾಣಬಹುದೇ ಹೊರತು ಪ್ರಕಾಶಮಯ ಜೀವನ ನಡೆಸಲು ಸಾಧ್ಯವೇ ಇಲ್ಲವಾಗುತ್ತದೆ. ಅಂಧಕಾರ ಎಂದರೆ ಸತ್ಯಾಸತ್ಯತೆಯನ್ನು ತಿಳಿಯುವ ಸಾಮರ್ಥ್ಯ ಇಲ್ಲದೆ ಬದುಕಿನಲ್ಲಿ ಭಯ, ಭೀತಿ, ಅಪಾಯ, ಗೊಂದಲ, ದುಃಖ, ಶೋಕ, ವ್ಯಾಮೋಹ, ಇತ್ಯಾದಿಗಳ ಜೊತೆಯಲ್ಲೇ ಅಂತ್ಯ ಕಾಣದ ಬದುಕು ಬದುಕುವುದು. ಮಾನವನ ಜೀವನ ಪ್ರಕಾಶಮಯವಾಗಿ ಸಾಗಬೇಕಾದರೆ ಅನಾದಿಯಾಗಿ ನಡೆದು ಬಂದಿರುವ ಸಂಸ್ಕಾರ ವಿಧಿ ವಿಧಾನಗಳನ್ನು ಅನುಸರಿಸಲೇಬೇಕು. ಈ ಕುಟುಂಬಕ್ಕೆ ಪ್ರಾರಂಭ ಸ್ಥಾನ ಗೃಹಸ್ಥಾಶ್ರಮ. ಆಶ್ರಮಗಳು 4. ಮೊದಲನೆಯದು ಬ್ರಹ್ಮಚರ್ಯಾಶ್ರಮ, ಎರಡನೆಯದು ಗೃಹಸ್ಥಾಶ್ರಮ, ಮೂರನೆಯದು ವಾನಪ್ರಸ್ಥಾಶ್ರಮ, ನಾಲ್ಕನೆಯದು ಸನ್ಯಾಸಾಶ್ರಮ. ಮಾನವನ ಸಾರ್ಥಕ ಜೀವನದ ಬದುಕಿಗೆ ಈ 4 ಆಶ್ರಮಗಳು ಬಹು ಮುಖ್ಯ. ಆದರೆ ಎರಡನೆಯದಾದ ಗೃಹಸ್ಥಾಶ್ರಮ ಜಗತ್ತಿನ ನಿಲುವಿಗೆ ಆಧಾರ ಸ್ತಂಭ. ಗೃಹಸ್ಥನಿಗೆ ಸ್ವೇಚ್ಛೆಯಿಂದ ಬದುಕಲು ಅವಕಾಶವಿಲ್ಲ. ಗೃಹಸ್ಥನಾದ ಪುರುಷನು 5 ವರ್ಣಗಳನ್ನು ಹೊತ್ತುಕೊಳ್ಳುತ್ತಾನೆ. ಒಂದು ದೇವವರ್ಣ, ಎರಡನೆಯದು ಋಷಿವರ್ಣ, ಮೂರನೆಯದು ಪಿತೃವರ್ಣ, ನಾಲ್ಕನೆಯದು ಬ್ರಾಹ್ಮಣ ವರ್ಣ, ಐದನೆಯದು ಭೂತವರ್ಣ. ಹೀಗೆ 5 ವರ್ಣಗಳನ್ನು ಯಾರು ವಿಧಿ ಪ್ರಕಾರ ಜೀವನದಲ್ಲಿ ನಿರ್ವಹಿಸಿಕೊಂಡು ಬದುಕುತ್ತಾನೆಯೋ ಅವನೇ ಗೃಹಸ್ಥ. ಕೇವಲ ತಮ್ಮ ತಮ್ಮ ಸ್ವಾರ್ಥಪರವಾದ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳಲು ಒಂದು ಹೆಣ್ಣು ಒಂದು ಗಂಡು ಕೂಡಿ ಬದುಕಿದರೆ ಅದು ಶ್ರುತಿಬದ್ಧ ಗೃಹಸ್ಥ ಜೀವನ ಎನಿಸಿಕೊಳ್ಳುವುದಿಲ್ಲ. ಗೃಹಸ್ಥ ಜೀವನಕ್ಕೆ ಮೊದಲ ಮೆಟ್ಟಿಲು ವಿವಾಹಬಂಧ. ವಿವಾಹ ಎಂಬುದರ ಅರ್ಥವೇ ವಿಶೇಷವಾದ ಜವಾಬ್ದಾರಿಗಳನ್ನು ಸ್ವೀಕರಿಸುವುದು, ವಿಧ ವಿಧವಾದ ವರ್ಣಗಳಿಂದ ಮುಕ್ತನಾಗುವುದು, ಸದಾಚಾರ ಸಂಪನ್ನನಾಗಿ ಜೀವನ ನಿರ್ವಹಿಸುವುದು. ಸದಾಚಾರಕ್ಕೆ ವಿವಾಹ ಸಂಬಂಧದಿಂದ ಪತಿ ಪತ್ನಿ ಎನ್ನಿಸಿಕೊಂಡ ಎರಡು ಜೋಡೆತ್ತುಗಳು ಬದುಕಿನ ಬಂಡಿಯನ್ನು ಗುರಿ ತಲುಪುವ ತನಕ ಪ್ರಯಾಣಿಸುವ ಸಾಧನಗಳು. ಪತಿ ಧರ್ಮಪತ್ನಿ ಎಂಬ ಈ ಎರಡು ಜೋಡೆತ್ತುಗಳು ಎಂದು ಜೀವಮಾನ ಪರ್ಯಂತ ಬೇರ್ಪಡಿಸುವ ಸಾಧ್ಯತೆಯೇ ನಮ್ಮ ಧರ್ಮ ಮಾರ್ಗದಲ್ಲಿ ಇಲ್ಲ. ಏಕೆಂದರೆ ವಿವಾಹ ಸಂದರ್ಭದಲ್ಲಿ ವಧುವರ ಇಬ್ಬರು ದೇವತೆಗಳ ಹಿರಿಯರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡಿರುತ್ತಾರೆ. ವಿವಾಹ ಸಂಸ್ಕಾರದಿಂದ ಪತಿ ಪತ್ನಿ ಎನ್ನಿಸಿಕೊಂಡ ನಾವು ನಮ್ಮ ನಮ್ಮ ಆಯುಷ್ಯ ಪರ್ಯಂತ ಧರ್ಮ ಅರ್ಥಕಾಮಗಳಿಗೆ ಧಕ್ಕೆ ಬಾರದಂತೆ ಜೀವನ ನಿರ್ವಹಿಸುತ್ತೇವೆಂಬ ಶಪಥ ಮಾಡಿರುತ್ತಾರೆ. ಇನ್ನು ಸದಾಚಾರ ಪಾಲನೆಯ ವಿಷಯಕ್ಕೆ ಬರೋಣ. ಗೃಹಸ್ಥನಿಗೆ ಇರುವ 5 ವರ್ಣಗಳ ನಿರ್ವಹಣೆಯಲ್ಲಿ ಸತಿ ಪತಿ ಇಬ್ಬರೂ ಸಮಭಾಗಿಗಳು. ಒಬ್ಬರನ್ನು ಬಿಟ್ಟು ಒಬ್ಬರು ಯಾವುದೇ ಧರ್ಮ ಕಾರ್ಯ ಮಾಡಲು ಅವಕಾಶವಿಲ್ಲ. ಗಂಡನು ಮಾಡುವ ಎಲ್ಲಾ ಕಾರ್ಯಗಳಿಗೂ ಪತ್ನಿಯ ಸಹಕಾರವಿರಲೇಬೇಕು. ಇನ್ನು ಗೃಹಸ್ಥನ ಕರ್ತವ್ಯಗಳ ಬಗ್ಗೆ ತಿಳಿಯೋಣ. ಜೀವನ ನಿರ್ವಹಣೆಗೆ ತನಗೆ ಸಂಬಂಧಿಸಿದ ರೀತಿಯಲ್ಲಿ ಧರ್ಮ ಮಾರ್ಗದಲ್ಲಿ ಧನ ಸಂಪಾದಿಸಬೇಕು. ಆ ಧರ್ಮ ಮಾರ್ಗದಿಂದ ಬಂದ ಹಣದಿಂದ ಧರ್ಮ ಕಾರ್ಯಗಳನ್ನು ಮಾಡಿ ವರ್ಣ ಮುಕ್ತನಾಗಬೇಕು. ನಿತ್ಯ ನೈಮಿತ್ತಿಕ ಕಾಮ್ಯ ಕರ್ಮಗಳನ್ನು ಮಾಡಿ ದೇವತೆಗಳ ವರ್ಣವನ್ನು ತೀರಿಸಲು ಬೇಕು. ಉತ್ತಮ ಸಂತಾನವನ್ನು ಪಡೆದು ಪಿತೃಗಳ ವರ್ಣವನ್ನು ತೀರಿಸಬೇಕು. ವೇದ ಅಥವಾ ಸ್ಮೃತಿ ಪುರಾಣಗಳ ಅಧ್ಯಯನದಿಂದ ಋಷಿಗಳ ವರ್ಣ ತೀರಿಸಬೇಕು.
ಇನ್ನು ಬ್ರಾಹ್ಮಣರು ಎಲ್ಲರಿಗೂ ಮಾರ್ಗದರ್ಶಕರು. ಹೇಗೆಂದರೆ ವೇದಾಧ್ಯಯನದಿಂದ ಜಗತ್ತಿನ ನಿಯಾಮಕ, ಅಗೋಚರ, ಅಪ್ರತಿಮ ಭಗವಂತನ ರಹಸ್ಯಗಳನ್ನು, ಯಜ್ಞ ಯಾಗಾದಿ ದೇವತಾ ಕಾರ್ಯಗಳನ್ನು ನಿರ್ವಹಿಸುವವರು ಅವರೇ. ಅವರಿಗೂ ಗೃಹಸ್ಥನು ಋಣಿ. ಅವರನ್ನು ಗೌರವಿಸುವ ಮೂಲಕ ತನ್ನ ಋಣ ತೀರಿಸಬೇಕು. ಐದನೆಯದು ಭೂತ ಋಣ. ಭೂತ ಎಂದರೆ ಪ್ರಾಣಿ ವರ್ಗ. ನಮ್ಮ ಜೀವಿಕೆಗೆ ಎಲ್ಲಾ ವರ್ಗದ ಪ್ರಾಣಿಗಳು ಮನುಷ್ಯನು ಸೇರಿ ಸಹಕಾರಿಗಳು. ಆದ್ದರಿಂದ ನಮ್ಮ ಕೈಲಾದ ಸಹಾಯ, ದಾನ, ಧರ್ಮ, ಕರುಣೆ ಎಲ್ಲರ ಮೇಲೂ ಇರಬೇಕು. ಇದು ಗೃಹಸ್ಥನ ಜವಾಬ್ದಾರಿ.
ಈ ಎಲ್ಲ ರೀತಿಯ ಶಾಸ್ತ್ರೀಯ ಮಾರ್ಗವನ್ನು ಅನುಸರಿಸಿ ನಡೆದರೆ ಆ ಪ್ರಜೆಗಳು ದೈವೀ ಸಂಪದ್ಭರಿತರಾಗಿ ಸುಖ ಸಂತೋಷಭರಿತರಾಗಿ ಜೀವಿಸುತ್ತಾರೆ. ಗೃಹಸ್ಥಾಶ್ರಮ ಧರ್ಮವು ಸೃಷ್ಟಿಕರ್ತನಾದ ಬ್ರಹ್ಮದೇವನ ಆಜ್ಞೆಯೇ ಆಗಿದೆ. ಇದು ಗೀತಾ ಸಂದೇಶ. ಹಿಂದೆ ಪ್ರಜಾಪತಿಯು ಯಜ್ಞಗಳೊಂದಿಗೆ ಪ್ರಜೆಗಳನ್ನು ಸೃಷ್ಟಿಸಿ ಈ ರೀತಿಯಾಗಿ ಹೇಳಿದನು: ಇದರಿಂದ ನೀವು ವೃದ್ಧಿಯನ್ನು ಹೊಂದಿರಿ. ಇದು ನಿಮಗೆ ಇಷ್ಟವನ್ನು ಪೂರೈಸುವ ಕಾಮಧೇನುವಾಗಲಿ. ಹಿಂದೆ ಎಂದರೆ ಸೃಷ್ಟಿಯ ಕಾಲದಲ್ಲಿ, ಇದು ಎಂದರೆ ಯಜ್ಞದಿಂದ. ಯಜ್ಞ ಭಗವಂತನ ಪ್ರೀತ್ಯರ್ಥವಾಗಿ ಮಾಡುವ ಎಲ್ಲ ಕಾರ್ಯಗಳು ಯಜ್ಞವೇ. ನೀವು ಈ ಯಜ್ಞದ್ವಾರ ದೇವತೆಗಳನ್ನು ತುಷ್ಟಿಪಡಿಸಿರಿ, ಆ ದೇವತೆಗಳು ನಿಮ್ಮನ್ನು ಪೋಷಿಸಲಿ. ಹೀಗೆ ಪರಸ್ಪರವಾಗಿ ತೃಪ್ತಿಪಡಿಸುತ್ತಿದ್ದರೆ ನೀವು ಪರಮಶ್ರೇಯಸ್ಸನ್ನು ಹೊಂದುತ್ತೀರಿ. ಹೀಗೆ ಬ್ರಹ್ಮಾಜ್ಞೆ. ಅದನ್ನು ಅನುಸರಿಸಿ ಇಲ್ಲಿನ ಗೃಹಸ್ಥರು ನಡೆಯಬೇಕು. ಅದು ಭಾರತೀಯ ಸಂಸ್ಕೃತಿಯ ಮಹಾ ಉನ್ನತಿ.
ಇನ್ನು ಮುಂದೆ ಈಗಿನವರು ಹೇಗೆ ಕುಟುಂಬ ನಿರ್ವಹಣೆ ಮಾಡುತ್ತಿದ್ದಾರೆ, ಅದರ ದುಷ್ಪರಿಣಾಮಗಳೇನು ವಿಚಾರ ಮಾಡೋಣ. ನಮ್ಮ ಹಿರಿಯರ ಪ್ರಕಾರ ಕುಟುಂಬ ಎಂದರೆ ಕನಿಷ್ಠ 10 ಮಂದಿ ಇರಬೇಕು. ತಂದೆ, ತಾಯಿ, ಪತಿ, ಪತ್ನಿ, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಸಹೋದರ ಸಹೋದರಿಯರು, ಮಗ, ಸೊಸೆ, ಅಳಿಯ, ಇದು ಒಂದು ಕುಟುಂಬ. ಇವರೆಲ್ಲ ಒಟ್ಟಾಗಿ ಏಕೆ ಇರಬೇಕು ಎಂದರೆ ಧರ್ಮಬದ್ಧ ಜೀವನ ಕ್ರಮದಲ್ಲಿ ಇವರೆಲ್ಲರ ಅವಶ್ಯಕತೆ ಇದೆ. ದೇವತಾ ಕಾರ್ಯಗಳಲ್ಲಿ, ಪಿತೃ ಸಂಬಂಧ ಕಾರ್ಯಗಳಲ್ಲಿ, ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಇವರೆಲ್ಲರ ಸಹಕಾರ ಬೇಕಾಗುತ್ತದೆ. ಅಜ್ಜಿ, ತಾತ, ಅತ್ತೆ, ಮಾವ, ಅಳಿಯ, ಭಾವಮೈದ, ಭಾವ, ನಾದಿನಿ, ಅತ್ತಿಗೆ, ಅಪ್ಪ, ಅಮ್ಮ, ಅಕ್ಕ, ತಂಗಿ, ಸೋದರ ಮಾವ, ಸೋದರ ಅತ್ತೆ ಈ ರೀತಿಯ ಗೌರವಯುತ ನಾಮಗಳಿಂದ ಕರೆಸಿಕೊಳ್ಳುವ ಸಂಬಂಧ ಕುಟುಂಬದಲ್ಲಿದೆ. ಲೋಪವಿಲ್ಲದಂತೆ ಧರ್ಮ ಕಾರ್ಯಗಳನ್ನು ನಡೆಸಬೇಕಾದರೆ ಇವರೆಲ್ಲರೂ ಬೇಕು. ದೇವತೆಗಳು, ಪಿತೃಗಳು ಧರ್ಮ ಪಕ್ಷಪಾತಿಗಳು ವಿಧಿವತ್ತಾಗಿ ಶ್ರದ್ಧಾಪೂರ್ವಕವಾಗಿ ಲೋಪಕ್ಕೆ ಅವಕಾಶವಿಲ್ಲದಂತೆ ಕರ್ಮಗಳು ನಡೆದರೆ ಮಾತ್ರ ಅವರು ಸ್ವೀಕರಿಸಿ ಫಲ ಕೊಡುವರು. ಕರ್ಮಲೋಪವಾದರೆ ಅದು ರಾಕ್ಷಸರ ಪಾಲಾಗುತ್ತದೆಂದು ಮಹಾಭಾರತ ಎಚ್ಚರಿಕೆ ಕೊಡುತ್ತದೆ. ಕರ್ಮಗಳನ್ನು ಇಷ್ಟಬಂದಂತೆ ಮಾಡುವುದಲ್ಲ, ಕರ್ಮಗಳನ್ನು ಮಾಡಿ ಪಾಪದ ಫಲ ಪಡೆಯಬೇಕಾಗುತ್ತದೆ. ದಂಪತಿಗಳು ಒಂದೇ ಮನಸ್ಸಿನಿಂದ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು. ದಾಂಪತ್ಯದ ಮಹತ್ವ ಏನೆಂದರೆ ವಿವಾಹದ ನಂತರ ಅವರ ಜೀವನದಲ್ಲಿ ಅಗಲಿಕೆ ಎಂಬುದೇ ಇಲ್ಲ. ಎರಡು ಶರೀರ ಒಂದೇ ಆತ್ಮ, ಇಷ್ಟು ಆತ್ಮೀಯತೆಗೆ ದಾಂಪತ್ಯ ಎಂದು ಹೆಸರು. ಇದೇ ಜಗತ್ತಿನ ಜೀವನಾಡಿ, ಧರ್ಮದ ಜೀವನಾಡಿ. ಧರ್ಮ ಉಳಿದರೆ ಎಲ್ಲವೂ ಉಳಿದಂತೆ. ಧರ್ಮಕ್ಕೆ ಧಕ್ಕೆ ತಂದರೆ ಎಲ್ಲಾ ರೀತಿಯ ಸೌಖ್ಯ ಸಂತೋಷಗಳಿಗೂ ಧಕ್ಕೆ ಬಂದಂತೆ. ಧರ್ಮ ಸೂಕ್ಷ್ಮತೆಗಳನ್ನು ತಿಳಿದು ಬಾಳಬೇಕು. ಈ ಧರ್ಮ ಸೂಕ್ಷ್ಮಗಳನ್ನು ಗ್ರಹಿಸಬೇಕಾದರೆ ವಾಲ್ಮೀಕಿ ರಾಮಾಯಣ ಪಾರಾಯಣ ಮಾಡಬೇಕು. ಮಹಾಭಾರತದ ಅನುಶಾಸನ ಪರ್ವ ಹಿರಿಯರಿಂದ ಕೇಳಿ ತಿಳಿಯಬೇಕು. ಆಗ ಮಾತ್ರ ಮನುಷ್ಯ ಮನುಷ್ಯನಾಗಿ ಬದುಕಿ ಸಕಲ ಸಂಪತ್ಭರಿತವಾದ ಜೀವನ ನಡೆಸಿ ಇಹಪರ ಎರಡರಲ್ಲೂ ಸಾರ್ಥಕತೆ ಪಡೆಯುತ್ತಾನೆ. ಈಗಿನ ಜನಾಂಗಕ್ಕೆ ಮಾರ್ಗದರ್ಶನದ ಕೊರತೆ ಇದೆ ಹಾಗೂ ಸತ್ಯಾಂಶವನ್ನು ಗ್ರಹಿಸಿ ಬಾಳುವ ಸೌಭಾಗ್ಯದ ಕೊರತೆ ಇದೆ. ಎರಡೂ ಕಾಡುತ್ತಿದೆ. ಸ್ವೇಚ್ಛಾಚಾರದಿಂದ ಮನಬಂದಂತೆ ಬದುಕುತ್ತಿದೆ. ಅದರ ಫಲಿತಾಂಶ ದೈವಿಕ ಪ್ರಕೋಪಕ್ಕೆ ಬಲಿಯಾಗುತ್ತಿದೆ. ಜೀವನ ಬರೀ ಅತಿವೃಷ್ಟಿ, ಅನಾವೃಷ್ಟಿ, ಕಳ್ಳಕಾಕರ ವೃದ್ಧಿ, ಅನಾಚಾರ, ಮೋಸ, ವಂಚನೆ, ಭ್ರಷ್ಟಾಚಾರವೇ ತುಂಬಿರುವ ಜೀವನವಾಗಿದೆ ನವನಾಗರಿಕತೆಯ ಫಲ. ಯಾವುದು ಏನಾದರೂ ಆಗಲಿ ಈ ಲೋಕದಲ್ಲಿ ಸಂತುಷ್ಟರಾಗಿ ಬದುಕಲು ಬಯಸುವವರು ಭಾರತೀಯ ಸಂಸ್ಕೃತಿ, ಭಾರತೀಯ ವಿದ್ಯೆಯಾದ ಜಗದ್ರಕ್ಷಣಾ ಸೂತ್ರಧಾರಿಯಾದ ವೇದ ವಿದ್ಯೆಗೆ ಶರಣಾಗಬೇಕು. ಪುರಂದರದಾಸರ ಹಾಡಿನಲ್ಲಿ ಹೇಳಿರುವಂತೆ ಏನು ಮಾಡಿದರೇನು ಭವ ಹಿಂಗದು ದಾನವಾಂತಕ ನಿನ್ನ ದಯವಾಗತನಕ. ಮುಂದುವರಿಸೋಣ.